ಆಕಾಶವಾಣಿ ವಿಶೇಷ ಪ್ರಾಯೋಜಿತ ಸರಣಿ
ನಿಸರ್ಗ ಜ್ಞಾನಾಮೃತ,
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು.
ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರು ಬಸವ ಮಹಾಮನೆ, Managundi, ಧಾರವಾಡ.
ನಿಸರ್ಗ ಜ್ಞಾನಾಮೃತ.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಪ್ರಕೃತಿ ಸಂಜ್ಞನು.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಿಸರ್ಗ ಜ್ಞಾನಾಮೃತ ಮಾನವತ್ವದಿಂದ ದೈವತ್ವದೆಡೆಗೆ ಸಾಗುವ ಪಥದರ್ಶನ ಕಾರ್ಯಕ್ರಮ ಸರಣಿಗೆ ಸ್ವಾಗತ. ಧಾರವಾಡ ತಾಲೂಕು ಮನಗುಂಡಿಯ ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರದ ಶ್ರೀ ಬಸವಾನಂದ ಸ್ವಾಮೀಜಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಾರೆ. ನಿಮ್ಮೆಲ್ಲರಿಗೂ ಮಾರ್ಗದರ್ಶನವನ್ನ ಮಾಡ್ತಾ ಇದ್ದಾರೆ. ಹಿಂದಿನ ಸಂಚಿಕೆಯಲ್ಲಿ ಸೃಷ್ಟಿ ಕ್ರಿಯೆ ಹೆಂಗ್ ನಡೀತು, ಓಂಕಾರವೇ ಸೃಷ್ಟಿಯ ಮೂಲ, ಅಂಗ ಲಿಂಗ ಜೀವಾತ್ಮ ಪರಮಾತ್ಮ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ವಿ. ಇವತ್ತು ಕಾರ್ಯಕ್ರಮದಲ್ಲಿ ಗುರುಗಳು ಏನ್ ಹೇಳ್ತಾರೆ ತಿಳ್ಕೊಳ್ಳೋಣ.
ಪರಮಾತ್ಮನ ಸ್ವರೂಪವನ್ನೇ ತಿಳ್ಕೊಳ್ಳೋಣ. ಯಾಕಂದ್ರೆ ಅದು ಎಷ್ಟು ತಿಳ್ಕೊಂಡ್ರು ಕಡಿಮೆನೆ. ಅನಂತ, ಅಗಾಧ ಇಂಥ ಪರಮಾತ್ಮನ ಸ್ವರೂಪವನ್ನ ಶರಣರು ವರ್ಣಿಸಿದ್ದಾರೆ. ಮಹಾದೇವಿ ಅಕ್ಕನ ಒಂದು ಪ್ರಸಿದ್ಧವಾದ ವಚನ ತಿಳ್ಕೊಳ್ಳೋಣ.
ಹ್ಮ್
ಅಕ್ಕ ಮಹಾದೇವಿ, ಮಹಾದೇವಿ ಅಕ್ಕ ನಿಮ್ಗೆಲ್ಲ ಪರಿಚಯ. ನಮ್ಮ ಕರ್ನಾಟಕದ ಮಹಿಳಾ ವಿರಾಗಿಣಿ ಮಹಾದೇವಿ ಅಕ್ಕನ ತಾಯಿ ತಂದೆಗಳನ್ನು ಸ್ವಲ್ಪ ನಾವು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ಆ ವಿಷಯದಲ್ಲಿ ಕನ್ಫ್ಯೂಷನ್ ಇದೆ ಸಮಾಜದಲ್ಲಿ. ಚಾಮರಸ ಅವ್ರ ತಾಯಿ ತಂದೆಗಳ ಹೆಸರನ್ನ ಸುಮತಿ ಮತ್ತು ನಿರ್ಮಲ ಶೆಟ್ಟಿ ಅಂತ ಹೇಳ್ತಾನೆ. ಆದ್ರೆ ವಾಸ್ತವಿಕವಾಗಿ ಆ ಹೆಸರು ಕಲ್ಪಿತ ಹೆಸರು. ಯಾಕಂದ್ರೆ ಪ್ರಭುಲಿಂಗ ಲೀಲೆಯಲ್ಲಿ ಬರ್ತಕ್ಕಂತ ಎಲ್ಲವೂ ಕೂಡ ಕಲ್ಪಿತ ಹೆಸರುಗಳೇನೆ. ಅಂದ್ರೆ ಪ್ರಭುದೇವರ ತಾಯಿ ತಂದೆಗಳ ಹೆಸರು ಸುಜ್ಞಾನಿ ನಿರಹಂಕಾರ ಅಂತ ಹೇಳ್ತಾನೆ. ಮಾಯಾದೇವಿ ತಾಯಿ ತಂದೆ ಹೆಸರು ಮಮಕಾರ ಮೋಹಿನಿ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಇವೆಲ್ಲ ಕಲ್ಪಿತ ಹೆಸರುಗಳು. ಆದ್ರೆ ರಾಚೋಟಿ ಕವಿ ಅಂತ ಹೇಳಿ ಹದಿನೈದನೇ ಶತಮಾನದಲ್ಲಿ ಮಹಾದೇವಿ ಅಕ್ಕನ ಸಾಂಗತ್ಯ ಅಂತ ರಚನೆ ಮಾಡಿದ್ದಾನೆ. ಅದರಲ್ಲಿ ಓಂಕಾರ ಶೆಟ್ಟಿ ಲಿಂಗಮ್ಮ ಅಂತ ಹೇಳಿ ಹೆಸರು ಹೇಳ್ತಾನೆ.
ಓ
ಇದು ಸತ್ಯಕ್ಕೆ ಹತ್ತಿರವಾಗಿದೆ. ಮತ್ತೆ ಮತ್ತೆ ಮಹಾದೇವಿಯವರು ತಮ್ಮ ತರಂಗಿಣಿ ಪುಸ್ತಕದಲ್ಲಿ ಮಹಾದೇವಕ್ಕನವ್ರ ಬಗ್ಗೆ ರಚನೆಯಾದಂತಹ ಬೃಹತ್ ಕಾದಂಬರಿ ಅದು.
ಹ್ಮ್
ಅದರಲ್ಲಿ ಇದೇ ಹೆಸರುಗಳನ್ನೇ ಇಟ್ಕೊಂಡಿದ್ದಾರೆ ಅವರು, ಓಂಕಾರ ಶೆಟ್ಟಿ ಮತ್ತು ಲಿಂಗಮ್ಮ ಅಂತ ಹೇಳಿ. ಹುಟ್ಟಿದ ಊರು ಉಡುತಡಿ. ಉಡುತಡಿಯಲ್ಲಿ ನಡೆದಂತಹ ಘಟನೆ ಇದು.
ಹ್ಮ್
ಬೆಳಿಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ಸ್ವಚ್ಛವಾಗಿ ಗುಡಿಸಿ ರಂಗೋಲಿಯನ್ನು ಬಿಡ್ತಾ ಇರೋ ಒಂದು ಪ್ರಸಂಗ. ಆವಾಗ ಏನಮ್ಮ ಇಷ್ಟು ಒಳ್ಳೆ ರಂಗೋಲಿ ಬಿಡ್ತಾ ಇದೀಯಾ ಅಂತ ಲಿಂಗಮ್ಮ ತಾಯಿ ಕೇಳ್ತಾರೆ. ಅದಕ್ಕೆ ಮಹಾದೇವಕ್ಕ ಗುರುಗಳು ಪಾಠ ಮಾಡೋ ಸಂದರ್ಭದಲ್ಲಿ ಕದಳಿವನದ ಚಿತ್ರ ಹೇಳಿದ್ರಮ್ಮ, ಕದಳಿವನದ ಬಗ್ಗೆ ವರ್ಣನೆ ಮಾಡಿದ್ರು.
ಅದನ್ನ ಬಿಡಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಇನ್ನು ಕೆಲವೇ ದಿನದಲ್ಲಿ ನಿನ್ನ ಮದುವೆ ಮಾಡ್ತೀವಿ, ನೀನು ಕದಳಿವನಕ್ಕೆ ಯಾತ್ರೆನೇ ಹೋಗಿ ಬರೋರಂತೆ ನೀನು ನಿನ್ ಗಂಡ ಅಂತ ಲಿಂಗಮ್ಮ ತಾಯಿ ಹೇಳ್ತಾರೆ.
ಹ್ಮ್.
ಆವಾಗ ಮಹಾದೇವಕ್ಕ ಹೇಳ್ತಾರೆ, ನಂದೀಗಾಗ್ಲೇ ಮದುವೆ ಆಗಿದೆಯಮ್ಮ ಅಂತಾರೆ.
ಓಹೋ.
ಏಯ್ ಏನು ಹುಚ್ಚಿ, ಮದುವೆ ಆಗಿದೆ, ಯಾರು ನಿನ್ ಗಂಡ ಹೇಳು, ಅವನ ಹೆಸರೇನು ಅಂತಂತಂದಾಗ ಈ ವಚನ ಹೇಳ್ತಾರೆ. ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲ್ವಂಗ ಅನೊಲಿದೆ ನವ್ವ, ಎಡೆಯಿಲ್ಲದ ಕಡೆಯಿಲ್ಲದ ತೆರಹಿಲ್ಲದ ಕುರುಹಿಲ್ಲದ ಚಲ್ವಂಗ ಅನೊಲಿದೆ ನವ್ವ, ಕುಲವಿಲ್ಲದ ಸೀಮೆ ಇಲ್ಲದ ನಿಸ್ಸೀಮ ಚಲ್ವಂಗ ಅನೊಲಿದೆ ನವ್ವ, ನೀನು ಕೇಳಾ ತಾಯಿ ಭವವಿಲ್ಲದ ಭಯವಿಲ್ಲದ ನಿರ್ಭಯ ಚಲ್ವಂಗ ಅನೊಲಿದೆ.
ಹ್ಮ್. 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 ಹ್ಮ್.
ಇದು ಕಾರಣ ಚನ್ನಮಲ್ಲಿಕಾರ್ಜುನ ಚಲ್ವ ಗಂಡ ನನಗೆ, ಈ ಸಾವ ಕೆಡುವ ಗಂಡರನ್ನೊಯ್ದು ಒಲೆಯೊಳಗಿಕ್ಕು ಅಂತ.
ಸಾವಿಲ್ಲದಂಥ ಗಂಡ ನನಗೆ ಚನ್ನಮಲ್ಲಿಕಾರ್ಜುನ ಅಂತ.
ಹ್ಮ್ ಅಂಥವನ್ ಜೊತೆ ಮದುವೆ ಮಾಡಂಗಿದ್ರೆ ಮಾಡು, ಈ ಸಾವ ಕೆಡುವ ಗಂಡರನ್ನೊಯ್ದು ಒಲೆಯೊಳಗಿಕ್ಕು ಅಂತಾನೆ.
ಹ್ಮ್. ಓ. ಹ್ಮ್.
ಅಂದ್ರೆ ಪರಮಾತ್ಮನ ಸ್ವರೂಪವನ್ನ ಅದ್ಭುತವಾಗಿ ನಮಗೆ ತಿಳಿಸ್ಕೊಡ್ತಾರೆ.
ಹ್ಮ್.
ಪರಮಾತ್ಮನಿಗೆ ಸಾವಿಲ್ಲ, ಯಾಕೆ ಅಂದ್ರೆ ಅವನಿಗೆ ಹುಟ್ಟಿಲ್ಲ. ಯಾರು ಹುಟ್ಟಿದ್ದಾರೆ ಸತ್ತಿದ್ದಾರೆ ಅವರು ದೇವರಲ್ಲ. ಅವ್ರು ದೇವತಾ ಪುರುಷರಿರ್ಬೋದು, ಮಹಾಪುರುಷರಿರ್ಬೋದು, ಮರ್ಯಾದಾ ಪುರುಷೋತ್ತಮರಿರ್ಬೋದು, ಜಗದ್ಗುರುಗಳು ಇರ್ಬೋದು, ಆದ್ರೆ ದೇವರಾಗಕ್ಕಾಗಲ್ಲ. ಅಥವಾ ದೇವರಾಗಿ ಮಾಡ್ಬೋದು ನಾವು, ಆದ್ರೆ ದೇವರು ಹುಟ್ಟುವವನಲ್ಲ, ಸಾಯುವವನಲ್ಲ.
ಸಾಯುವವನು ಅಲ್ಲ. ಹ್ಮ್.
ಅದಕ್ಕೆ ಬಸವಣ್ಣವರು ಒಂದೊಂದ್ ಕಡೆ ವರ್ಣಿಸುವಾಗ ಅಯೋನಿ ಸಂಭವ ಅಂತ ಬಳಸ್ತಾರೆ. ಅಂದ್ರೆ ಜನ್ಮದಲ್ಲಿ ಬರ್ತಕ್ಕಂಥವನಲ್ಲ, ಸಾವಿಲ್ಲದ, ಕೇಡಿಲ್ಲದ. ಅವನಿಗೆ ಕೇಡಿಲ್ಲ. ಯಾಕಂದ್ರೆ ಕೆಲವ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ, ನಮಗೆ ದೇವ್ರು ಬಹಳ ಕೆಟ್ಟದ್ ಮಾಡ್ತಿದ್ದಾನೆ, ಅವ್ರು ಅಂದ್ಕೊಂಡಂಗ ಆಗ್ಲಿಲ್ಲ ಅಂದ್ರೆ ದೇವ್ರು ನಮಗೆ ಕೆಟ್ಟದ್ ಮಾಡ್ಬಿಟ್ಟ, ಎಷ್ಟು ಪೂಜೆ ಮಾಡಿದ್ದೆ, ಎಷ್ಟು ಉರುಳು ಸೇವೆ ಮಾಡಿದ್ದೆ, ಎಷ್ಟು ಪಾದಯಾತ್ರೆ ಮಾಡಿದ್ದೆ
ಹ್ಮ್.
ಅಂದ್ರೆ ಇದೆಲ್ಲ ನಾವು ಮಾಡ್ಕೊಂಡಿರ್ತಕ್ಕಂಥದ್ದೇ ಹೊರತು ದೇವರು ಕೇಡಿಲ್ಲ ಅವನಲ್ಲಿ.
ಹ್ಮ್. ಅದೇ. ಹ್ಮ್.
ಅದಕ್ಕೆ ಅವನು ಶಿವ. ಶಿವ ಅಂದ್ರೆ ಅರ್ಥ ಮಂಗಳ ಅಂತ ಅರ್ಥ.
ಹ್ಮ್.
ರಾಮ ಅಂದ್ರೂ ಕೂಡ ಅದೇ ಅರ್ಥ. ರಾಮ ಅಂದ್ರೆ ಮಂಗಳ. ಆದ್ರಿಂದ ಪರಮಾತ್ಮ ಮಂಗಳ ಸ್ವರೂಪ. ಅವನು ಸದಾ ಒಳ್ಳೆದನ್ನೇ ಬಯಸ್ತಕ್ಕಂಥವನು, ಒಳ್ಳೆದನ್ನೇ ಮಾಡ್ತಕ್ಕಂಥವನು. ಹಾಗಾದ್ರೆ ಈ ಕಷ್ಟ ಸುಖ ನೋವು ನಲಿವು ಸಾವು ನೋವು ಇದು ಪ್ರಕೃತಿ ನಿಯಮ, ಸೃಷ್ಟಿ ನಿಯಮ.
ಹ್ಮ್.
ಮತ್ ಇವು ಆಗ್ಲೇಬೇಕು. ಈಗ ಒಬ್ಬನಿಗೆ ಬಹಳ ಸುಖ ಸುಖ ದುಃಖನೇ ಇಲ್ಲ ಅಂದ್ರೆ ಅವನಿಗೆ ಅದು ಸುಖವೇ ದುಃಖ ಆಗಿ ಪರಿವರ್ತನೆ ಆಗತ್ತೆ.
ಹ್ಮ್. ಹ್ಮ್. ಹಾ ಹಾ.
ಸುಖ ದುಃಖದ ಪರಿಕಲ್ಪನೆ ನಾನು ಮುಂದೆ ಹೇಳ್ತೀನಿ, ಆದ್ರೆ ವಿಚಾರ ಮಾಡಿ ನೀವು, ಸುಖವೇ ದುಃಖವಾಗಿ ಪರಿವರ್ತನೆ ಆಗತ್ತೆ ಹೇಗೆ ಅಂತ ಕೇಳ್ಬೋದು ನೀವು.
ಹ್ಮ್. ಹ್ಮ್. ಓ. ಹ್ಮ್.
ಈಗ ಉದಾಹರಣೆಗೆ ನಿಮ್ಗೊಂದ್ ಇಷ್ಟವಾದ ತಿಂಡಿ ಧಾರವಾಡ ಪೇಡೆ ಅಂತ ಇಟ್ಕೊಳ್ಳಿ.
ಹ್ಮ್.
ಎಷ್ಟ್ ತಿನ್ಬೋದು ನೀವು ಧಾರವಾಡ ಪೇಡೆನ? ಬಹಳ ಅಂದ್ರೆ ಒಂದ್ ನಾಲ್ಕ್ ತಿನ್ಬೋದು, ಐದ್ ತಿನ್ಬೋದು.
ಹಾ. ಹಾ. ದುಡ್ಡನ್ ಪ್ರೀತಿಸುವವರು ದುಡ್ಡನ್ನೇ ತಿನ್ಲಿಕ್ಕಾಗಲ್ಲ ಹಂಗೆ.
ಅಲ್ಲ, ಪೇಡೆನೂ ಕೂಡ ಎಷ್ಟ್ ಜಾಸ್ತಿ ತಿಂದ್ರೆ ಅದೇ ದುಃಖ ಆಗತ್ತೆ.
ಪೇಡೆನು ಎಷ್ಟ್ ತಿಂತೀರಾ, ತಿನ್ಲಿಕ್ಕಾಗಲ್ಲ. ಹ್ಮ್. ನಿಜ.
ಮೊದ್ಲು ಬೇಡ ಅನ್ಸುತ್ತೆ, ಆಮೇಲೆ ಒತ್ತಾಯಪೂರ್ವಕ ಹೋಗಿ ತಿಂದ್ರೆ ಹೊಟ್ಟೆ ಕೆಡುತ್ತೆ, ಅಲ್ಲಿ ದುಃಖ ಶುರುವಾಗ್ಬಿಡುತ್ತೆ.
ಹ್ಮ್.
ಅಂದ್ರೆ ಸುಖದ ಮೊತ್ತ ಹೆಚ್ಚಾದ್ರೂ ದುಃಖನೇ. ಆದ್ರಿಂದ ಇಲ್ಲಿ ಪರಮಾತ್ಮ ಕೆಟ್ಟದ್ ಮಾಡ್ದ ಅನ್ನುವ ಭಾವನೆ ನಮ್ಗಿರ್ಬಾರ್ದು. ಏನ್ ನಮಗ್ ಕಷ್ಟ ಬಂದಿದೆ ಅದು ಕರ್ಮಾನುಸಾರವಾಗಿ ನಡೀತಾ ಇದೆ.
ಹ್ಮ್. ನಾ ಮಾಡಿದ ಕರ್ಮ ಬಲವಂತವಾದರೆ ನೀನೇನು ಮಾಡುವುದು ದೇವ.
ಈಗ ನೀನೇನು ಮಾಡುವೆ ದೇವ ಪುರಂದರದಾಸರು ಕೇಳ್ತಾರೆ.
ಹಾ. ಹೌದು.
ಅಂದ್ರೆ ಹಾಗೆ ನಾವು ತಿಳ್ಕೋಬೇಕು, ಪರಮಾತ್ಮನಲ್ಲಿ ಕೇಡಿಲ್ಲ.
ಹ್ಮ್.
ಅದಕ್ಕೆ ಈ ದೇವ್ರ ಹೆಸರಲ್ಲಿ ಹೊಡೆದಾಡ್ತಾರಲ್ಲ, ಅದು ಒಳ್ಳೇದಲ್ಲ.
ಹ್ಮ್.
ಅವನು ಎಲ್ಲರಿಗೂ ಪರಮಾತ್ಮ ಒಬ್ಬನೇ, ರೂಪಗಳಿಗೋಸ್ಕರ ಬಡದಾಡಬಾರ್ದು. ಅದಕ್ಕೆ ಮುಂದೆ ಮಹಾದೇವ ಕೇಳ್ತಾರೆ, ರೂಹಿಲ್ಲದ, ರೂಪ ಇಲ್ಲ ಪರಮಾತ್ಮನಿಗೆ.
ಹೌದು. ಹ್ಮ್ ಹ್ಮ್
ಆದ್ರೆ ಕೆಲವರು ಪ್ರಶ್ನೆ ಮಾಡೋದೇನು ಅಂದ್ರೆ, ಲಿಂಗಮ್ಮ ತಾಯಿನೂ ಕೂಡ ಪ್ರಶ್ನೆ ಮಾಡ್ತಾರೆ, ಏನ್ ಹೇಳ್ತೀಯ ನೀನು, ರೂಹಿಲ್ಲದ ಚಲ್ವ ಅಂತೀಯಲ್ಲ, ರೂಪನೇ ಇಲ್ಲ ಅಂತೀಯ, ಚಲ್ವ ಅಂತ ಹೇಳ್ತೀಯ, ಇದು ಹೇಗ್ ಸಾಧ್ಯ?
ಹ್ಮ್ ಹ್ಮ್
ಹೌದು, ಸಾಧ್ಯ ಇದೆ. ಪರಮಾತ್ಮನ ಚೆಲುವು ಒಂದ್ರಲ್ಲ ವ್ಯಕ್ತ ಆಗೋದು. ಬೆಳಗಿನ ಸೂರ್ಯೋದಯದಲ್ಲಿ, ಬೆಳದಿಂಗಳಲ್ಲಿ, ಹೂಗಳಲ್ಲಿ, ನವಿಲಿನಲ್ಲಿ, ಕೋಗಿಲೆಯ ಕಂಠದಲ್ಲಿ, ಗಿಳಿಯ ರೂಪದಲ್ಲಿ, ಎಲ್ಲಾ ಕಡೆಯಲ್ಲೂ ಪರಮಾತ್ಮನ ರೂಪ ಸುಂದರ.
ಹ್ಮ್ ಹ್ಮ್ ಪ್ರಕೃತಿಯಲ್ಲಿ ಎಲ್ಲಾ ಕಡೆಗೂ.
ಪ್ರಕೃತಿಯಲ್ಲೆಲ್ಲ ಪರಮಾತ್ಮನ ರೂಹು ಆದ ಚೆಲುವು ವ್ಯಕ್ತ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಅವನು ರೂಹಿಲ್ಲದ ಚೆಲುವ.
ಓ
ಈ ರೂಪ ಇದ್ದಿದ್ ಚೆಲುವ ಬೇಜಾರ್ ಬರ್ತದೆ. ಎಂಥ ಚೆಲುವ ಇದ್ದಾನೆ ಅಂದ್ರು ರೂಪಕ್ಕೆ ವಿರೂಪ ಇದೆ.
ಹೌದು.
ಆದ್ರೆ ಆ ಸೃಷ್ಟಿಯ ರೂಪ ಇದೆಯಲ್ಲ, ಈ ಸೂರ್ಯೋದಯ ಎಷ್ಟು ಸಾವಿರ ಲಕ್ಷ ಕೋಟಿ ವರ್ಷಗಳಿಂದ ನಡೀತಾ ಇದೆ.
ಹಾ ಹ್ಮ್ ಹ್ಮ್
ಯಾರಿಗಾದ್ರೂ ಸೂರ್ಯೋದಯ ಬೇಜಾರಾಗಿದೆಯಾ?
ಹ್ಮ್ ಹ್ಮ್
ಯಾರಿಗಾದ್ರೂ ಬೆಳದಿಂಗಳು ಟೆನ್ಷನ್ ಉಂಟು ಮಾಡಿದೀಯಾ? ಲೈಟ್ಗಳು ಟೆನ್ಷನ್ ಉಂಟು ಮಾಡ್ತವೆ.
ಅದೇ. ಹ್ಮ್
ಆದ್ರೆ ಎಷ್ಟು ಜನ ಕವಿಗಳು ಬೆಳದಿಂಗಳನ್ನು ವರ್ಣಿಸಿದ್ದಾರೆ, ಆದ್ರೆ ಬೆಳದಿಂಗಳು ಮನುಷ್ಯನಿಗೆ ಬೇಜಾರು ಬಂದಿಲ್ಲ.
ನಿಜ.
ಅಂದ್ರೆ ಅದು ಪರಮಾತ್ಮನ ರೂಪ, ಸಾವಿಲ್ಲದ, ಕೇಡಿಲ್ಲದ, ರೂಹಿಲ್ಲದ ಚೆಲುವ. ಅಂದ್ರೆ ಸೃಷ್ಟಿನಲ್ಲಿ ನಾವು ಪರಮಾತ್ಮನ ಕಾಣೋದು. ಆಮೇಲೆ ಇನ್ನೂ ಅದ್ಭುತವಾದ ಮಾತುಗಳನ್ನ ಅವ್ರು ಹೇಳ್ತಾರೆ, ಎಡೆ ಇಲ್ಲದ, ಎಡೆ ಅಂದ್ರೆ ಜಾಗ, ತಾವು. ಈಗ ನೋಡಿ, ಮಹಾಪುರುಷರಿಗೆ ಎಲ್ರಿಗೂ ಒಂದೊಂದು ಊರುಗಳಿದಾವೆ. ಅಯೋಧ್ಯ ಅಂದ ಕೂಡ್ಲೆ ರಾಮನ್ ನೆನಪಾಗ್ಬಿಡುತ್ತೆ, ದ್ವಾರಕಾ ಅಂದ ಕೂಡ್ಲೆ ಕೃಷ್ಣನ್ ನೆನಪಾಗತ್ತೆ, ಕಾಶಿ ಅಂದ ಕೂಡ್ಲೆ ವಿಶ್ವನಾಥನ್ ನೆನಪಾಗತ್ತೆ, ಹಾಗೆ ಕೂಡಲ ಸಂಗಮ ಅಂದ ಕೂಡ್ಲೆ ಬಸವಣ್ಣವ್ರ ನೆನಪಾಗತ್ತೆ, ಯಡಿಯೂರ್ ಅಂದ ಕೂಡ್ಲೆ ಸಿದ್ಧಲಿಂಗೇಶ್ವರ ನೆನಪಾಗ್ಬಿಡುತ್ತೆ.
ರಾಮ. ಹ್ಮ್ ಹ್ಮ್ ಹೌದು. ಸಿದ್ಧ. ಹ್ಮ್
ಆದ್ರೆ ಇಡೀ ಜಗತ್ತೇ ಪರಮಾತ್ಮನ ವಾಸಸ್ಥಾನ, ಇಡೀ ಬ್ರಹ್ಮಾಂಡ, ಅನಂತ ಕೋಟಿ ಬ್ರಹ್ಮಾಂಡಗಳು. ಈಗಾಗಲೇ ನಾನು ತಿಳಿಸಿದೀನಿ, ನಕ್ಷತ್ರಗಳನ್ನ ಎಣಸಕ್ಕಾಗಿಲ್ಲ, ಗ್ಯಾಲಕ್ಸಿಗಳನ್ನ ಎಣಸಕ್ಕಾಗಿಲ್ಲ.
ಹ್ಮ್
ಅಂಥದ್ರಲ್ಲಿ ಆ ಎಲ್ಲದರಲ್ಲೂ ಪರಮಾತ್ಮನ ಅಸ್ತಿತ್ವ. ಇಲ್ಲಿ ನಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ, ನಮ್ಮ ಗುರುಗಳು ಹೇಳ್ಕೊಟ್ಟ ಹಾಗೆ ಭೂಮಂಡಲದಲ್ಲಿ ನಾವು ಪರಮಾತ್ಮನ ಸೃಷ್ಟಿ ಮಾಡ್ಕೊಂಡಿದೀವಿ.
ಹ್ಮ್
ಇನ್ನು ಬೇರೆ ಬೇರೆ ಆ ಸೌರಮಂಡಲವನ್ನು ಬಿಟ್ಟು ಬೇರೆ ನಕ್ಷತ್ರಗಳಲ್ಲಿ ಜನರು ಇರ್ಬಹುದು, ಅವ್ರು ಪರಮಾತ್ಮನನ್ನು ಬೇರೆ ರೂಪದಲ್ಲೂ ಚಿತ್ರಿಸ್ಕೊಂಡಿರ್ಬೋದು, ನಮಗ್ ಗೊತ್ತಿಲ್ಲ.
ಹ್ಮ್ ಹ್ಮ್ ಹೌದು.
ಅಂದ್ರೆ ಅವನಿಗೆ ಒಂದು ನಿರ್ದಿಷ್ಟವಾದ ಎಡೆ ಇಲ್ಲ. ಆದ್ರೆ ಎಡೆ ಕೊಡೋದು ಎಡೆ ಕೊಡೋದು ಅಂತಿರಲ್ಲ ಹಬ್ಬದಲ್ಲೆಲ್ಲ ನೈವೇದ್ಯ.
ನೈವೇದ್ಯ.
ಆದ್ರೆ ನೈವೇದ್ಯ ಕೊಡೋದು ಹೋಗಿ ಎಡೆ ಕೊಡೋದಾಗೋಗ್ಬಿಟ್ಟಿದೆ.
ಹ್ಮ್
ಎಡೆ ಕೊಡೋದಂದ್ರೆ ಅರ್ಥ ಮಾಡಿದ ಅಡಿಗೆ ತಗೊಂಡೋಗಿ ದೇವ್ರಿಗೆ ಕೊಟ್ಟು ಬರೋದು ಅಂತ ತಿಳ್ಕೊಂಡಿದ್ದೀರಾ.
ಹ್ಮ್
ಆದ್ರೆ ವಾಸ್ತವಿಕವಾಗಿ ಹಬ್ಬ ಇರೋದು ಪರಮಾತ್ಮನನ್ನ ಸ್ಮರಿಸೋದಕ್ಕೆ. ಅದಕ್ಕೆ ಹಬ್ಬದಲ್ಲಿ ರಜೆ ಕೊಡ್ತಾರೆ ನೋಡಿ, ರಜೆ ತಗೊಳ್ತೀರಾ ಏನಕ್ಕೆ ಅಂದ್ರೆ ಹೊಟ್ಟೆ ತುಂಬಾ ಊಟ ಮಾಡಿ, ಯಾವ್ದು ಚಿಂತೆ ಮಾಡ್ಬೇಡಿ, ಅವತ್ತು ಪರಮಾತ್ಮನ ಚಿಂತೆನಾದ್ರೂ ಮಾಡಿ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವತ್ತು ಪರಮಾತ್ಮನ ಚಿಂತೆ ಬರಲ್ಲ.
<laughs> ಹ್ಮ್
ಯಾಕಂದ್ರೆ ಟೆನ್ಷನ್ ಬಹಳ ಇರುತ್ತೆ, ಎಡೆ ಕೊಟ್ಟೋ ಇಲ್ವೋ, ಆ ಗುಡಿಗೆ ಹೋದ್ರೋ ಇಲ್ವೋ, ಇವ್ರು ಬಂದ್ರೋ ಇಲ್ವೋ. ಅಂದ್ರೆ ಪರಮಾತ್ಮನನ್ನ ಸ್ಮರಿಸಿ ಅಂತ ನಮ್ಮ ಹಿರಿಯರು ಹೇಳಿದ್ರೆ ನಾವ್ ಅದನ್ನ ಮತ್ತೆ ಅದನ್ನ ಬೇರೆ ತರ ಮಾಡ್ಕೊಂಡ್ಬಿಟ್ಟಿದೀವಿ
ಹ್ಮ್ ಹೀಗೂ ತಿಳ್ಕೊಬಹುದಲ್ಲ, ಒಂದು ಹಬ್ಬ ಹರಿದಿನ ಅಂತಂದ್ರೆ ನಾವು ಖುಷಿ ಪಟ್ಟು ಒಂದು ಅಡ್ಗೆನ ಮಾಡಿ ಆ ಖುಷಿಯಲ್ಲೇನೆ ಪರಮಾತ್ಮನ ಕಾಣೋದು ಅಂದ್ರೆ.
ಕಾಣೋದು. ಅದು ಕೂಡ ಎಡೆ ಕೊಟ್ಟ ಹಾಗೆ.
ಹ್ಮ್
ನಮ್ ಜನ ಏನ್ ಮಾಡ್ತಾರಂದ್ರೆ ಅಲ್ಲಿ ಮತ್ತೆ ಮಡಿ ಮೈಲ್ಗೆ ತಗೊಂಡು ಅದು ಸ್ವಚ್ಛತೆಗೋಸ್ಕರ ಮಾಡಿದ್ದಾರೆ. ಆದ್ರೆ ಅದೊಂದು ಟೆನ್ಷನ್ ಆಗ್ಬಾರ್ದು. ಪರಮಾತ್ಮ ನಿಮ್ ಹೃದಯದಲ್ಲೇ ಇದ್ದಾನೆ. ಅದಕ್ಕೆ ಎಲ್ಲಾ ಜೀವಿಗಳಿಗೆ ಪ್ರೀತಿಸಿರಿ, ಹಸಿದವರಿಗೆ ಊಟಕ್ಕಿಕ್ಕೋದ ಎಡೆ ಕೊಟ್ಟ ಹಾಗೆ.
ಹೌದು.
ಆದ್ರಿಂದ ಪರಮಾತ್ಮನಿಗೆ ಒಂದು ಎಡೆ ಎನ್ನುವಂಥದ್ದು, ಒಂದು ನಿರ್ದಿಷ್ಟವಾದ ಜಾಗ ಅನ್ನುವಂಥದ್ದು ಇಲ್ಲ.
ಹ್ಮ್ ಹ್ಮ್
ಎಡೆ ಇಲ್ಲದ, ಕಡೆ ಇಲ್ಲದ, ತೆರ ಇಲ್ಲದ. ತೆರ ಅಂದ್ರೆ ಪೊಳ್ಳು. ನಾವಿಲ್ಲಿ ಕೂತಿದೀವಿ, ಇಲ್ಲಿ ಖಾಲಿ ಜಾಗ ಇದೆ.
ಹೌದು,
ಹಾಗೆ ಪರಮಾತ್ಮಂಗ ಹಂಗಲ್ಲ, ಅವನು ಎಲ್ಲಾ ಕಡೆ ಸರ್ವಾಂತರ್ಯಾಮಿ.
ಎಲ್ಲ ಕಡೆ.
ವಿಷ್ಣು ಅನ್ನೋದು ಸರ್ವಾಂತರ್ಯಾಮಿ ಅನ್ನೋ ಅರ್ಥ ಅದು.
ಹ್ಮ್
ಮತ್ತು ವಿಷ್ಣು ಭಕ್ತರಲ್ಲಿ ಅಷ್ಟೇ ವಿಷ್ಣು ಇರ್ತಾನೆ ಅಂತ ಅಲ್ಲ, ಸಮಸ್ತದ್ರಲ್ಲೂ ವಿಷ್ಣು ಅಂದ್ರೆ ಪರಮಾತ್ಮ ಇದ್ದಾನೆ. ಅದಕ್ಕೆ ಒಂದು ವಿಷ್ಣು ಭಕ್ತರು ಒಂದು ರೂಪ ಕೊಟ್ಕೊಂಡು ಅದು ಅದು ಪಂಚಭೂತಗಳನ್ನ ಸಾಂಕೇತಿಕ ಮಾಡಿಟ್ಕೊಂಡು ಅದನ್ನ ವಿಷ್ಣು ರೂಪ ಅಂತ ಹೇಳ್ತಾ ಇದೀವಿ.
ಹ್ಮ್ ಹ್ಮ್
ಆದ್ರೆ ವಾಸ್ತವಿಕವಾಗಿ ವಿಷ್ಣು ಅಂದ್ರೆ ಸರ್ವಾಂತರ್ಯಾಮಿ, ಎಲ್ಲಾ ಕಡೆ ಅಡಕವಾಗಿರುವ ಪರಮಾತ್ಮ. ಎಡೆ ಇಲ್ಲದ, ತೆರ ಇಲ್ಲದ, ಕುರು ಇಲ್ಲದ. ಕುರುಹು ಅಂದ್ರೆ ರೂಪ, ಆ ಸಿಂಬಲ್. ಒಂದೊಂದಕ್ಕೊಂದೊಂದು ಕುರುಹು ಇರ್ತದೆ ನೋಡಿ ಅಲ್ವಾ?
ಇರ್ತದಲ್ಲ, ಹೌದು. ಹ್ಮ್ ಹ್ಮ್
ಪರಮಾತ್ಮನಿಗೆ ಯಾವ ಕುರುಹು ಇಲ್ಲ. ಓಂಕಾರ ಪರಮಾತ್ಮನ ನಾಮ. ಇಷ್ಟಲಿಂಗ ಬಸವಣ್ಣವ್ರು ಕೊಟ್ಟಿರೋದು ಅದು ಕೂಡ ಪರಮಾತ್ಮನ ಕುರುಹು, ವಿಶ್ವಾತ್ಮನ ಕುರುಹು.
ಹ್ಮ್
ಅದು ವಿಶ್ವದ ಕುರುಹು. ನಿಜವಾಗಿ ವಿಶ್ವ ಹೇಗೆ ಗೋಲಾಕಾರ ಇದೆಯಲ್ಲ ಹಾಗೆ ಗೋಲ ಇದೆ ಇಷ್ಟಲಿಂಗ.
ಹ್ಮ್
ಆದ್ರಿಂದನೇ ಬಸವಣ್ಣವರು ಇನ್ನೊಂದು ವಚನದಾಗ ಹೇಳ್ತಾರೆ, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ. ಹೀಗೆ ಅಂದ್ರೆ ಪರಮಾತ್ಮನಿಗೆ ಒಂದು ಕುರುಹು ಇಲ್ಲ ಅಂತಕ್ಕಂಥದ್ದು. ಹೀಗೆ ಮಹಾದೇವಿ ಅಕ್ಕ ತನ್ನ ಗಂಡನ ಸ್ವರೂಪವನ್ನು ಹೇಳ್ತಾ ನಮಗೆ ಪರಮಾತ್ಮನ ಸ್ವರೂಪವನ್ನು ತಿಳಿಸ್ಕೊಡ್ತಾರೆ.
ಹ್ಮ್ ಕೇಳಿದ್ರೆಲ್ಲ ಕೇಳುಗರೆ, ಪರಮಾತ್ಮನ ಸ್ವರೂಪ ಹೇಗಿರುತ್ತೆ ಅಂದ್ರೆ ಪರಮಾತ್ಮ ಯಾವ ರೂಪದಲ್ಲೂ ಇಲ್ಲ, ಸೃಷ್ಟಿಯೇ ಪರಮಾತ್ಮ, ಓಂಕಾರವೇ ಪರಮಾತ್ಮನ ನಾಮ ಅಂತ ಹೇಳ್ತಾ ಇಷ್ಟಲಿಂಗ ಪರಮಾತ್ಮನ ರೂಪವಾಗಿ ಕೊಟ್ಟೋರು ಬಸವಣ್ಣನವರು. ಹಾಗೆ ದೇವರು ಸರ್ವಾಂತರ್ಯಾಮಿ. ಈ ಕುರಿತಂಗ ಎಲ್ಲ ವಿಚಾರಗಳನ್ನ ನಾವು ಇವತ್ತು ತಿಳ್ಕೊಂಡ್ವಿ. ಇವತ್ತು ನಲವತ್ತಾರನೇ ಸಂಚಿಕೆಯ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ಯಾರು ಬಹುಮಾನ ಗಳಿಸಿದ್ದಾರೆ ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಈ ಸಂಚಿಕೆಯ ಪ್ರಶ್ನೆಯನ್ನ ಬರ್ಕೊಳ್ರಿ. ಈ ಸಂಚಿಕೆಯ ಪ್ರಶ್ನೆ, ಮಹಾದೇವಿ ಅಕ್ಕನ ತಾಯಿ ತಂದೆಯರ ಹೆಸರೇನು? ಪ್ರಶ್ನೆ ಮತ್ತೊಮ್ಮೆ, ಮಹಾದೇವಿ ಅಕ್ಕನ ತಾಯಿ ತಂದೆಯರ ಹೆಸರೇನು?
ತಮ್ಮ ಉತ್ತರಗಳನ್ನು ಕಳಿಸಲು ವಿಳಾಸ: ಶ್ರೀ ಗುರು ಬಸವ ಮಹಾಮನೆ, ಚನ್ನಯ್ಯನಗಿರಿ, Managundi, ಧಾರವಾಡ. ಪೋಸ್ಟ್ ಬಾಕ್ಸ್ ಸಂಖ್ಯೆ ಒಂದು, ಪಿನ್ಕೋಡ್ ನಂಬರ್ ಐದು ಎಂಟು ಸೊನ್ನೆ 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 ಏಳು. ತಮ್ಮ ಉತ್ತರಗಳನ್ನು ವಾಟ್ಸ್ಆಪ್ ಸಂಖ್ಯೆ ಮೂಲಕವೂ ಕಳಿಸಬಹುದು. ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಏಳು ಒಂಬತ್ತು ಆರು ಎಂಟು ಮೂರು.
ಆತ್ಮೀಯರೇ, ನಲವತ್ತಾರನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆ, ನೀಲ್ಕಲಲಿಂಗ ಅಥವಾ ಸ್ವಯಂಭೂ ಕಲ್ಪನೆಯನ್ನು ಹೇಳತಕ್ಕಂಥ ಅಲ್ಲಮ ಪ್ರಭು ಅವರ ವಚನವನ್ನು ಬರೆದು ಕಳುಹಿಸಿ. ಸರಿಯಾದ ಉತ್ತರ, ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರ ನೀನೊಬ್ಬನೇ ಇದ್ದೆಯಲ್ಲ ಇಲ್ಲದಂತೆ.
ಸರಿಯಾಗಿ ಉತ್ತರಿಸಿ ವಿಜೇತರಾದವರ ಹೆಸರುಗಳು ಹೀಗಿವೆ. ಪ್ರಥಮ ವಿಜೇತರು ಶ್ರೀ we are Doddavadamath, Hatalageri ನಾಕ, ಗದಗ್. ದ್ವಿತೀಯ ವಿಜೇತರು ಶ್ರೀ ಸತೀಶ್ ಕುಮಾರ್, ಗೋಪಾಲ್ ಕೃಷ್ಣ ದೇವಸ್ಥಾನದ ರೋಡ್, ಸಾಲಿಗ್ರಾಮ ಪೋಸ್ಟ್, ಯಡಬೆಟ್ಟು ಗ್ರಾಮ, ಉಡುಪಿ ಜಿಲ್ಲೆ. ತೃತೀಯ ವಿಜೇತರು ಶ್ರೀ ಸುರೇಶ್ ರುದ್ರಪ್ಪ ಮುದ್ದಾರ್, ಮದವಾಲ್, ಗೋಕಾಕ್ ತಾಲೂಕು, ಬೆಳಗಾವಿ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ನಲವತ್ತೇಳನೇ ಸಂಚಿಕೆಯಲ್ಲಿ ಕೇಳಲಾದ ಪ್ರಶ್ನೆಗೆ ಸರಿಯಾಗಿ ಉತ್ತರಿಸಿ ವಿಜೇತರಾದವರ ಹೆಸರುಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಇದುವರೆಗೆ
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಮಾನವತ್ವದಿಂದ ದೈವತ್ವದ ಕಡೆಗೆ ಸಾಗುವ ಪಥದರ್ಶನ ವಿಶೇಷ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು.
ಭಾಗವಹಿಸಿದ ತಜ್ಞರು ಶ್ರೀ ಬಸವಾನಂದ ಸ್ವಾಮಿಗಳು, ಶ್ರೀ ಗುರು ಬಸವ ಮಹಾಮನೆ, ಮನಗುಂಡಿ, ಧಾರವಾಡ. ಈ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುತ್ತಾರೆ ಶ್ರೀಮಾನ್ಯ ಬಿಒ ವಿಶ್ವನಾಥ್, ಗುತ್ತಿಗೆದಾರರು, ಹನುಮನಹಳ್ಳಿ, ದಾವಣಗೆರೆ. ನಿರೂಪಣೆ ಜಿ ಸುರೇಖಾ ಸುರೇಶ್, ಸಂಯೋಜನೆ ಸೋಮಶೇಖರ್ ರೂಳಿ,
ಸಂಕಲನ ತ್ರಿವೇಣಿ ಬೆಟಗೇರಿ.
ನಿರ್ಮಾಣ ಶರಣಬಸವ ಚೋಳೀನ್.
ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಶ್ರೀ ಗುರು ಬಸವ ಮಹಾಮನೆ ನಿಸರ್ಗ ಜ್ಞಾನಾಮೃತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ವೈದ್ಯ ಸಂಗಣ್ಣ ಯೋಗ ಮತ್ತು ನಿಸರ್ಗೋಪಚಾರ ಕೇಂದ್ರ, ಶ್ರೀ ಗುರುಬಸವ ಮಹಾಮನೆ, ಮನಗುಂಡಿ, ಧಾರವಾಡ.
ಒತ್ತಡದ ಜೀವನ, ಕಲಬೆರಿಕೆ ಆಹಾರ, ವ್ಯಾಯಾಮ ರಹಿತ ಬದುಕು,
ವೈಜ್ಞಾನಿಕ ಸಾಧನಗಳ ದುರ್ಬಳಕೆ ಇವುಗಳಿಂದ ಉಂಟಾದ ಬೊಜ್ಜು, ಮೂಲವ್ಯಾಧಿ, ಅಪೆಂಡಿಕ್ಸ್, ಟಾನ್ಸಿಲಿಟಿಸ್,
ಮಧುಮೇಹ, ರಕ್ತದೊತ್ತಡ, ಹೃದ್ರೋಗ, ಮೂತ್ರಕೋಶ, ಪಿತ್ತಕೋಶದಲ್ಲಿ ಕಲ್ಲು, ಮೈಗ್ರೇನ್, ಚರ್ಮರೋಗ, ಕ್ಯಾನ್ಸರ್,
ಸೋರಿಯಾಸಿಸ್ ಮುಂತಾದ ರೋಗಗಳನ್ನು ಯಾವುದೇ ಮದ್ದುಗಳಿಲ್ಲದೆ ಯೋಗ ಮತ್ತು ನಿಸರ್ಗೋಪಚಾರದಿಂದ ವಾಸಿ ಮಾಡಿಕೊಳ್ಳಲು ಸಂಪರ್ಕಿಸಿ.
Nine double four eight one double zero two eight two ಮತ್ತು
Eight zero seven three nine seven nine six eight three.
ಹೆಚ್ಚಿನ ಜ್ಞಾನಕ್ಕಾಗಿ Managundi AAROGYASHREE ಯೂಟ್ಯೂಬ್ ಚಾನೆಲ್ಗೆ ಭೇಟಿ ಕೊಡಿ.
ಧಾರವಾಡ ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ಕಲಬುರಗಿ ಕೇಂದ್ರದಿಂದಲೂ ಪ್ರಸಾರವಾಯಿತು. ಮತ್ತೆ ಮುಂದಿನ ಗುರುವಾರ ನಿಸರ್ಗ ಜ್ಞಾನಾಮೃತ.